ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಆಯಿತು, ಆಮೇಲೆ?
ವಿಡಿಯೋನು ಕಡಿಮೆ ಟೈಮಿಂಗ್ ಇದೆ, ಮೂರು ನಿಮಿಷ ಇದೆ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಏನಪ್ಪ ಅಂದರೆ, ನಾನು ಮೆಣಸಿನ್ಕಾಯಿ ಬೆಳೆಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದ್ರ ಬಗ್ಗೆ ಫುಲ್ video ಡೀಟೇಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇವಾಗ ಬೆಡ್ ಓಡಿಸೋಣ, ಮೆಣಸಿನ್ಕಾಯಿ ಬೆಳಿಬೇಕಂದ್ರೆ ಬೆಡ್ ಓಡಿಸ್ಬೇಕು ಅಂದರು. ಅದಕ್ಕೆ ಟ್ರ್ಯಾಕ್ಟ್ರನ್ನ ತರಿಸ್ಬಿಟ್ಟು ಬೆಳಗ್ಗೆನೆ ಬೆಡ್ ಓಡಿಸ್ತಾ ಇದ್ದೀರಿ. ನೋಡಿ, ಬಂತು ಟ್ರ್ಯಾಕ್ಟ್ರು. ಅದಕ್ಕೆ ನೋಡಿ ಅಟ್ಯಾಚ್ಮೆಂಟ್ ಹಾಕ್ಕೊಂಡಿದೆ, ಬೆಡ್ ಮಾಡೋ ಅಥವಾ ಅಟ್ಯಾಚ್ಮೆಂಟ್ ಹಾಕ್ಕೊಂಡಿದೆ. ಇವಾಗ ಅದು ಸ್ಟಾರ್ಟ್ ಮಾಡುತ್ತೆ ಬೆಡ್ ಮಾಡೋದು. ಇದು ಟ್ರ್ಯಾಕ್ಟ್ರಿಂದ ಯೂಸ್ ಮಾಡಿದ್ರೂ ತಿರ್ಗಾ ನಾವು ಸ್ವಲ್ಪ ಚೆಂಚೆ ಹತ್ಕೊಂಡು ಕೆಲಸ ಮಾಡಲೇಬೇಕು. ಯಾವುದೇ ಆಟೋಮೆಟಿಕ್ ವರ್ಕ್ ಇದ್ರೂ ಮ್ಯಾನ್ಯಲ್ ವರ್ಕ್ ಬೇಕೇ ಬೇಕು. ಅಂದರೆ ಎಂಥ ಆಟೋಮೇಷನ್ ಎಂಥ ಮಿಷಿನ್ಗಳು ಬಂದರೂ ಸ್ವಲ್ಪ ಮನುಷ್ಯರು ಕೆಲಸ ಬೇಕೇ ಬೇಕು.
ಆಯಿತು, ಆಮೇಲೆ?
ಇದು ಈ ಥರ ಮಾಡ್ಕೊಂಡು ಹೋಗುತ್ತೆ. ಆಮೇಲೆ ತಿರ್ಗಾ ನಾವು ಚೆಂಚೆ ಎತ್ಕೊಂಡು ಎಲ್ಲ ಸರಿ ಮಾಡಬೇಕು. ಇದು ಎಲ್ಲ ನೀಟಾಗಿ ಸಾಲೆಲ್ಲ ರೆಡಿ ಮಾಡಬೇಕು. ಇವಾಗ ನಾನು ಮಾಡ್ತಾ ಇರೋದು ಹಾಫ್ ಎಕರ್ ಲ್ಯಾಂಡು ಮಾತ್ರ. ಫಸ್ಟ್ ಟೈಮು ಏನೋ ಟ್ರೈ ಮಾಡೋಣ ಅಂದ್ಬಿಟ್ಟು ಹಾಫ್ ಎಕರಲ್ಲಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಈ ಟ್ಯಾ ಟ್ರ್ಯಾಕ್ಟರ್ಗೆ ತೌಸಂಡ್ ಟೂ ಹಂಡ್ರೆಡ್ ಏನೋ ತೊಗೊತಾರೆ ಹಾಫ್ ಎಕರ್ ಲ್ಯಾಂಡಿಗೆ. ಎಲ್ಲ ಇದೆಲ್ಲ ಆದಮೇಲೆ ಡ್ರಿಪ್ ಪೈಪು ಎಳಿಬೇಕು. ಡ್ರಿಪ್ ಪೈಪ್ ಎಳೆದ್ಬಿಟ್ಟು ಅದೆಲ್ಲ ಟೆಸ್ಟ್ ಮಾಡಬೇಕು. ನೀರು ಎಲ್ಲ ಡ್ರಾಪ್ ಆಗುತ್ತೆ, ಕರೆಕ್ಟಾಗಿ ಟೆಸ್ಟ್ ಮಾಡಿ ಆಮೇಲೆ ನರ್ಸಿ ನರ್ಸರಿಗೆ ಹೋಗ್ಬಿಟ್ಟು ಆರ್ಡ್ರ್ ಕೊಡಬೇಕು. ನಾವು ಯಾವ್ದು ಕೊಡೋಣ ಅಂದರೆ ಕೇಳಿದವರೆಲ್ಲ ಧೂಮ್ ಚೆನ್ನಾಗಿದೆ, ಧೂಮ್ ನಾರು ಮೆಣಸಿಂದು ಅಂತ ಹೇಳ್ತಾ ಇದ್ದಾರೆ. ಅದೇ ಆರ್ಡ್ರ್ ಕೊಡೋಣ ಅಂತಿದ್ದೀರಿ. ಇಲ್ಲಿ ಲೆಕ್ಕ ಹಾಕಿರೋ ಪ್ರಕಾರ ಟೋಟಲಾಗಿ ಒಂದು ಮೂರು ಸಾವಿರ ನಾರು ಬೇಕಾಗತ್ತೆ. ಒಂದು ನಾರು ಬಂದು ನಮಗೆ ಒಂದು ರೂಪಾಯಿ, ಮೂರು ಸಾವಿರ ನಾರಿಗೆ ಮೂರು ಸಾವಿರ ರೂಪಾಯಿ ಆಯಿತು. ಇವಾಗ ಕಾಸ್ಟೇ ಟ್ರ್ಯಾಕ್ಟರ್ಗೆ ತೌಸಂಡ್ ಟೂ ಹಂಡ್ರೆಡು, ಮೆಣಸಿನ ನಾರಿಗೆ ತ್ರೀ ತೌಸಂಡ್ ಹಂಗೆ ಇದೆ. ಮತ್ತು ಲೇಬರ್ ಏನಾದ್ರು ಬಂದರೆ ಅವ್ರೊಂದು ಸೆವೆನ್ ಹಂಡ್ರೆಡ್ ಕೊಡಬೇಕು. ಈ ಮೆಡಿಸನ್ಗಳಿಗೆ ಇವಾಗ ನೋಡ್ಬೋದು, ಈ ಮೆಡಿಸನ್ ಜೀವರಸ್ಸು ಮತ್ತು ಇನ್ನೊಂದು ಮೈತ್ರಿ ಅಂತ ಎರಡು ಮೆಡಿಸನ್ ತಂದಿದ್ರಿ. ಗ್ರೋತ್ ಆಗಲಿ, ಮೆಣಸಿನ ನಾರು ಅಲ್ಲೇ ಇದೆ, ಬೆಳೀತಾ ಇಲ್ಲ ಅಂದ್ಬಿಟ್ಟು ಇದಕ್ಕೆ ಫೋರ್ ಫಿಫ್ಟಿ ಏನೋ ಆಯಿತು. ಇನ್ನು ಮುಂದೆ ಇನ್ನೂ ಬೇಜಾನ್ ಖರ್ಚು ಬರುತ್ತೆ ಅಂತ ಗೊತ್ತಾಯಿತು. ಏನೋ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀರಿ, ಹಿಂದೆ ಬರಬಾರ್ದು ಅಂತ. ಎಲ್ಲಿದ್ರು ಕೆಲಸ ಮಾಡಲೇಬೇಕು. ಆಫೀಸ್ಗೆ ಹೋದರೂ ಅಷ್ಟೇ, ಬೈಲಲ್ಲಿ ವ್ಯವಸಾಯ ಮಾಡಿದ್ರು ಅಷ್ಟೇ. ಆಫೀಸಲ್ಲಿ ಅಂದರೆ ಸೈಟ್ ಮಾಡ್ತಾರೆ, ಅವನು ಇವನು ಮ್ಯಾನೇಜರ್ ಗೀನೇಜರ್ ಅಂತ ಇರ್ತಾರೆ. ಇಲ್ಲಾದರೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋದು. ಆದರೆ ಏನೋ ಟ್ರಯಲ್ ಮಾಡೋಣ ಅಂತ ಇದು ಮಾಡ್ತಾಯಿದ್ದೀರಿ. ವರ್ಕೌಟ್ ಆದರೆ ಮುಂದೆ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೆ ಕಂಟಿನ್ಯೂ ಮಾಡ್ಬೋದು. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅಕಸ್ಮಾತ್ ವೀಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ವೀಡಿಯೋಗೆ. ಏನಂದರೆ ಮೇಂಟೈನ್ ಮಾಡೋದು, ಇದು ಮೆಡಿಸನ್ನು ಮದ್ದು ಹೊಡಿತಾ ಇರೋದು, ಇದೇ ತುಂಬ ಇದರಲ್ಲಿ ಖರ್ಚು ಬರೋದು. ಇನ್ನು ಇದ್ರ ಅಪ್ಡೇಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತಾ ಇರ್ತೀನಿ, ನೆಕ್ಸ್ಟ್ ಏನಾಯಿತು.